Hi friends, welcome back to my channel nanna havyasa. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲಾಗಿ ಈಸಿಯಾಗಿ ಹಾಕ್ಬೋದಾದಂಥ ಒಂದು saree kucchu ಡಿಸೈನ್ನ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಈ ಥರ 3 mm ಸೈಜ್ ಮೆಟಲ್ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನೀಡಲ್ ನಂಬರ್ 10 0.75 mmನ ರೆಗ್ಯುಲರ್ ಸೈಜ್ ನೀಡಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ 11 ಕೂಡ ಯೂಸ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಆ್ಯಸ್ ಯೂಶುವಲ್ ನಾನು 2 ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೂ ಕೂಡ ನಾನು 2 ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದಾರನ ಮೇಲಕ್ಕೆ ಮಾಡಿಕೊಂಡು ಈಗ ಒಂದು ಬೀಡನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕನ್ನು ಕೂಡ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಥರ ಮೆಷರ್ ಮಾಡಿ ನೋಡಿ ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತೀನಿ. ಈ ಡಿಸೈನ್ಗೆ ಇದರ ಪಕ್ಕದಲ್ಲಿ ಕೂಡ ಇನ್ನೊಂದು ಸಿಂಗಲ್ ಕ್ರೋಶೆಯನ್ನು ನಾವು ಹಾಕೋಬೇಕಾಗತ್ತೆ. ಸೊ ಇವಾಗ ಒಂದು ಬೀಡ್ ಹಾಕಿ 2 ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ 2 ಚೈನನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. 2 ಚೈನನ್ನು ಹಾಕ್ಕೊಂಡು ಮತ್ತೆ ನೀಡಲ್ನ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕೋತೀನಿ. ಮತ್ತು ರಿಪೀಟೆಡಾಗಿ ಇನ್ನೊಂದು ಸರಿ ಸಿಂಗಲ್ ಕ್ರೋಶೆಯನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಇವಾಗ ಒಂದು ಸರಿ ಬೀಡು, ಒಂದು ಸರಿ 2 ಚೈನ್ ಹಾಕಿದ್ದಾಯ್ತಲ್ಲ, ಈಗ ಮತ್ತೆ ಬೀಡನ್ನು ಹಾಕೋತಾ ಇದ್ದೀನಿ. ಈ ಡಿಸೈನ್ಗೆ ಬೇಸ್ ಲೈನ್ನ ನಾನು ಹಾಕೋತಾ ಇರೋದ್ರಿಂದ ಈ ಥರ ಹಾಕ್ಕೋಬೇಕಾಗತ್ತೆ. ಒಂದು ಬೀಡು 2 ಚೈನು, ಒಂದು ಬೀಡು 2 ಚೈನು, ಅಂದರೆ ಒಂದು ಬೀಡ್ ಆದಮೇಲೆ 2 ಸಿಂಗಲ್ ಕ್ರೋಶ ಹಾಕೋಬೇಕು, ಮತ್ತು 2 ಚೈನ್ ಹಾಕ್ಕೋಬೇಕು. 2 ಚೈನ್ ಹಾಕ್ಕೊಂಡ್ಮೇಲೆ ಮತ್ತೆ 2 ಸಿಂಗಲ್ ಕ್ರೋಶೆಯನ್ನು ಹಾಕ್ಕೋಬೇಕು. ಈಗ ನಾನು ಮತ್ತೆ ಒಂದು ಬೀಡನ್ನು ಹಾಕ್ಕೊಂಡಿದ್ದೀನಿ, 2 ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಈಗ 2 ಚೈನನ್ನು ಹಾಕ್ಕೊಂಡು 2 ಸಿಂಗಲ್ ಕ್ರೋಶೆಯನ್ನು ಹಾಕೋತೀನಿ. ಸೊ ಇಲ್ಲಿ ಆಲ್ಟರ್ನೇಟಿವ್ ಆಗಿ ನಾವು ಈ ಥರ ಹಾಕ್ಕೋಬೇಕಾಗತ್ತೆ. ಒಂದು ಬೀಡು, 2 ಚೈನು ಮತ್ತು 2 ಸಿಂಗಲ್ ಕ್ರೋಶೆ. ನೀವು ಆದಷ್ಟು ಬೇಸ್ ಲೈನನ್ನು ನೀಟಾಗಿ ಮೆಷರ್ ಮಾಡಿ ಹಾಕ್ಕೊಂಡಷ್ಟು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ವೇರಿಯೇಷನ್ ಇದ್ದರೂ ಕೂಡ ಡಿಸ್ಟೆನ್ಸ್ ಗ್ಯಾಪ್ ಜಾಸ್ತಿ ಕಾಣಿಸುತ್ತೆ, ಅನ್ಈವನ್ ಆಗಿರುತ್ತೆ. ಮತ್ತು ಸೆಕೆಂಡ್ ಸ್ಟೆಪ್ ನಾವು ಹಾಕ್ತೀವಲ್ಲ ಆಗಲೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಆದಷ್ಟು ಬೇಸ್ ಲೈನ್ನ ನೀಟಾಗಿ ಕ್ಲಿಯರಾಗಿ ಮೆಷರ್ ಮಾಡಿ ಲಾಕ್ ಮಾಡಿ ಹಾಕ್ಕೊಳ್ಳಿ. ಸೊ ಈಗ ನಾನು ಒಂದು ಬೀಡನ್ನು ಹಾಕ್ಕೊಂಡಿದ್ದೀನಿ, ಮತ್ತು 2 ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕೋತಾ ಇದ್ದೀನಿ ಬೀಡ್ ಪಕ್ಕ.
ನೆಕ್ಸ್ಟ್ ಈಗ 2 ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. 2 ಚೈನನ್ನು ಹಾಕಿ ನೋಡಿ, ಈಚ್ ಆ್ಯಂಡ್ ಎವ್ರಿ ಟೈಮು ಕೂಡ ನಾನು ಮೆಷರ್ ಮಾಡಿನೇ ಲಾಕ್ ಮಾಡ್ತೀನಿ. ಈ ಥರ ಬೇಸ್ ಲೈನನ್ನು ನೀವು ಒಂದು ಸ್ಯಾರಿಗೆ ವಿತಿನ್ ಹಾಫ್ ಆನ್ ಅವರಲ್ಲಿ ನೀವು ಹಾಕ್ಕೊಂಬಿಡ್ಬೋದು. ಸೊ ಈಗ 2 ಚೈನ್ನ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಬೇಸ್ ಲೈನನ್ನು ಹಾಕ್ಕೊಂಡು ತುಂಬ ಡಿಸೈನ್ಗಳನ್ನ ನಾವು ಹಾಕ್ಕೋಬೋದು. ಸೊ ಫಸ್ಟು ಬೇಸ್ ಲೈನ್ ಹಾಕೋದ್ರಿಂದ ಸೆಕೆಂಡ್ ಸ್ಟೆಪ್ಪಲ್ಲಿ ಡಿಸೈನ್ ತುಂಬ ಹೈಲೈಟೆಡಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನೀವು ಸೆಕೆಂಡ್ ಸ್ಟೆಪ್ನ ವಿತೌಟ್ ಬೇಸ್ ಲೈನ್ ಕೂಡ ಹಾಕ್ಬೋದು, ಆದರೆ ಅಷ್ಟು ಗೆಟಪ್ ಇರೋದಿಲ್ಲ ಡಿಸೈನು. ಈ ರೀತಿ ಒಂದು ಸರಿ ಬೇಸ್ ಲೈನ್ ಹಾಕ್ಕೊಂಡು ಆಮೇಲೆ ಯಾವುದೇ ಡಿಸೈನ್ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದು ಟೈಮ್ ತಗೊಳುತ್ತೆ, ಬಟ್ ರಿಚ್ ಲುಕ್ಕನ್ನು ಕೊಡುತ್ತೆ ಸ್ಯಾರಿ ಕುಚ್ಚಿಗೆ. ಬ್ರೈಡಲ್ ಡಿಸೈನ್ಗೆಲ್ಲ ಸಾಮಾನ್ಯ ಕಾಂಟ್ರಾಸ್ಟ್ ಕಲರಲ್ಲಿ ಇರುತ್ತಲ್ಲ, ಆವಾಗ ಈ ಥರ ಎರಡೂ ಕಲರು ಯೂಸ್ ಮಾಡಿ ನೀವು ಬೇಸ್ ಲೈನನ್ನು ಒಂದು ಕಲರಲ್ಲಿ ಹಾಕಿ ಮೇನ್ ಡಿಸೈನ್ನ ಇನ್ನೊಂದರಲ್ಲಿ ಹಾಕ್ಬೋದು. ನೋಡಿ, ಫೈನಲಿ ಈ ಥರ ರೆಡಿ ಆಗುತ್ತೆ. 2 ಸಿಂಗಲ್ ಕ್ರೋಶೆ 1 ಬೀಡು, 2 ಸಿಂಗಲ್ ಕ್ರೋಶೆ 2 ಚೈನು, ಮತ್ತು 2 ಸಿಂಗಲ್ ಕ್ರೋಶೆ 1 ಬೀಡು. ಇದೇ ರೀತಿ ಎಂಡ್ ತನಕ ನಾನು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಎಂಡಲ್ಲಿ ಬೀಡ್ ಆದಮೇಲೆ 2 ಸಿಂಗಲ್ ಕ್ರೋಶೆ ಹಾಕ್ತೀವಲ್ಲ, ಅದಾದಮೇಲೆ 2 ಚೈನನ್ನು ಹಾಕಿ ಥ್ರೆಡ್ನ ಕಟ್ ಮಾಡಿ ರಿವರ್ಸ್ ಸೈಡಿಂದ ಥ್ರೆಡ್ನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ನೆಕ್ಸ್ಟ್ ಈಗ ನಾನು ಸೆಕೆಂಡ್ ಸ್ಟೆಪ್ನ ಶುರು ಮಾಡ್ತಾಯಿದ್ದೀನಿ. ನಾವು 2 ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ನೀಡಲ್ನ ಹಾಕಿ ದಾರಾನ ಎಳ್ಕೊಂಬಂದು ಒಂದು ಸರಿ ಲಾಕ್ ಮಾಡಬೇಕು. ಅದಾದಮೇಲೆ 2 ಸರಿ ಚೈನನ್ನು ಹಾಕ್ಕೊಂಡಿದ್ದೀನಿ. ಈಗ ನೀಡಲ್ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ನಾವು 2 ಚೈನ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನೀಡಲ್ನ ಇನ್ಸರ್ಟ್ ಮಾಡಿ ಒಂದು ಡಬಲ್ ಕ್ರೋಶೆಯನ್ನು ಹಾಕೋತೀನಿ. ನೆಕ್ಸ್ಟ್ ಈಗ ನಾನು ಅದಕ್ಕೆ 3 ಚೈನ್ಸ್ನ ಹಾಕಿ ನಾವು ಹಾಕ್ಕೊಂಡಿರೋ ಅಂಥ ಡಬಲ್ ಕ್ರೋಶೆಗೆ ಹಿಂದ್ಗಡೆಯಿಂದ ನೀಡಲ್ನ ಹಾಕಿ ಲಾಕ್ ಮಾಡ್ಕೋತೀನಿ. ಮತ್ತು ಈಗ ನೀಡಲ್ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು 2 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರಾನ ಎಳ್ಕೊಂಡು ಬಂದು 2 ರಿಂಗನ್ನು ಒಂದು ಸರಿ ಲಾಕ್ ಮಾಡಿ ಇನ್ನೆರಡು ರಿಂಗನ್ನು ಇನ್ನೊಂದು ಸರಿ ಲಾಕ್ ಮಾಡ್ತೀನಿ. ಸೊ ಇದು ಒಂದು ಡಬಲ್ ಕ್ರೋಶೆ ಆಗುತ್ತೆ. ನೆಕ್ಸ್ಟ್ ಈಗ ಅದಕ್ಕೆ 3 ಚೈನ್ಸ್ನ ಹಾಕಿ ಡಬಲ್ ಕ್ರೋಶೆ ಹಿಂದ್ಗಡೆಯಿಂದ ನೀಡಲ್ನ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೋತೀನಿ. ಆ 3 ಚೈನ್ ಏನು ಹಾಕಿರ್ತೀವಿ ಅದು ಒಂದು ಪಿಕಾಟ್ ಥರ ಆಗುತ್ತೆ. ಈಗ 2 ಸರಿ ಹಾಕ್ಕೊಂಡಿದ್ದೀನಿ. ಈಗ ಥರ್ಡ್ ಟೈಮ್ ಸೇಮ್ ಅದೇ ರೀತಿಯೇ ಒಂದು ಡಬಲ್ ಕ್ರೋಶೆಯನ್ನು ಹಾಕ್ಕೊಂಡು ಈಗ ನೆಕ್ಸ್ಟು 3 ಚೈನ್ಸ್ನ ಹಾಕಿ ನಾವು ಹಾಕ್ಕೊಂಡಿರೋ ಅಂಥ ಡಬಲ್ ಕ್ರೋಶೆಗೆ ಒಂದು ಪಿಕಾಟನ್ನು ಹಾಕೋತೀನಿ. ಇಲ್ಲಿ ನೀವು ಒಂದು ಪಿಕಾಟ್ಗೂ ಇನ್ನೊಂದು ಪಿಕಾಟ್ಗೂ ಮಧ್ಯದಲ್ಲಿ ಬೇಕಾದ್ರೆ ಒಂದು ಬೀಡನ್ನು ಕೂಡ ಹಾಕೋಬೋದು. ಅಂದರೆ ಈ ಸ್ಟೇಜಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟು ಇನ್ನೊಂದು ಡಬಲ್ ಕ್ರೋಶೆಯನ್ನು ಹಾಕೋಬೋದು. ಡಬಲ್ ಕ್ರೋಶೆಯನ್ನು ಹಾಕ್ಕೊಂಡು ಮತ್ತೆ ಈಗ 3 ಚೈನ್ಸ್ ಹಾಕಿ ನಾವು ಹಾಕ್ಕೊಂಡಿರೋ ಡಬಲ್ ಕ್ರೋಶೆಗೆ ಒಂದು ಪಿಕಾಟನ್ನು ಹಾಕೋತೀನಿ.
ನೋಡಿ, ಈ ರೀತಿ ಪಿಕಾಟ್ ಲಾಕ್ ಮಾಡಿದ್ಮೇಲೆ ಇಲ್ಲಿ ಬೇಕಾದ್ರೆ ಒಂದು ಬೀಡನ್ನು ನೀವು ಆ್ಯಡ್ ಮಾಡ್ಕೋಬೋದು. ಮತ್ತು ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಒಂದು ಡಬಲ್ ಕ್ರೋಶೆಯನ್ನು ಹಾಕ್ಕೊಂಡು ಅದಕ್ಕೆ ಪಿಕಾಟ್ ಹಾಕೋತೀನಿ. ನಾವಿಲ್ಲಿ 2 ಚೈನ್ ಬೇಸ್ ಲೈನಲ್ಲಿ ಹಾಕಿದ್ದೀವಲ್ಲ, ಸೊ ಇಲ್ಲಿ ಮೇಲೆ ನಾನು 7 ಸಾರಿ ಡಬಲ್ ಕ್ರೋಶೆಯನ್ನು ಹಾಕ್ಕೊಂಡು ಆ 7 ಡಬಲ್ ಕ್ರೋಶೆಗೂ ಕೂಡ ಪಿಕಾಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಬೀಡ್ ಬೇಡ ಅಂತ ಬೀಡನ್ನ ಹಾಕ್ಕೊಂಡಿಲ್ಲ, ಬರೀ ಡಬಲ್ ಕ್ರೋಶೆ ವಿತ್ ಪಿಕಾಟಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಈಗ ಇದು 7th double crochet ಹಾಕೋತಾ ಇದ್ದೀನಿ. 7th double ಕ್ರೋಶೆಗೂ ಕೂಡ ಒಂದು ಪಿಕಾಟನ್ನು ಹಾಕ್ಕೊಂಡು ನೆಕ್ಸ್ಟ್ ಈಗ ನೋಡಿ ಪಿಕಾಟ್ ಹಾಕೋತಾ ಇದ್ದೀನಿ. 3 ಚೈನ್ಸ್ ಹಾಕ್ಕೊಂಡು ನಾವು ಹಾಕಿರೋ ಡಬಲ್ ಕ್ರೋಶೆಗೆ ಒಂದು ಪಿಕಾಟ್ನ ಹಾಕ್ಕೋತೀನಿ. ಈಗ ಪಿಕಾಟ್ ಹಾಕೊಂಡ್ಮೇಲೆ ನಾವು ಬೀಡ್ ಪಕ್ಕ ನೆಕ್ಸ್ಟು 2 ಚೈನ್ ಹಾಕಿರ್ತೀವಲ್ಲ, ಅಲ್ಲಿ ನೀಡಲ್ನ ಇನ್ಸರ್ಟ್ ಮಾಡಿ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಒಂದು ಎಕ್ಸ್ಟ್ರಾ ಚೈನನ್ನು ಹಾಕೋತೀನಿ. ಸೊ ಆವಾಗ ಡಿಸೈನು ಬೆಂಡ್ ಆಗಲ್ಲ, ನೀಟಾಗಿ ಬರುತ್ತೆ ಅಂತ. ಸೊ ಒಂದು ಚೈನನ್ನು ಹಾಕಿ ಲಾಕ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ಮೆಷರ್ಮೆಂಟ್ ನೋಡಿದಾಗ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇರೋದ್ರಿಂದ ಒಂದು ಚೈನನ್ನು ಹಾಕಿ 2 ಚೈನ್ ಏನು ಹಾಕಿರ್ತೀವಿ ಅಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೋತೀನಿ. ಮತ್ತು ಈಗ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಾರಿ ಸಿಂಗಲ್ ಕ್ರೋಶೆಯನ್ನು ಹಾಕೋತೀನಿ. ಈಗ ನಾವು ಬೇಸ್ ಲೈನಲ್ಲಿ 2 ಸಿಂಗಲ್ ಕ್ರೋಶ ಹಾಕಿದ್ದೀವಲ್ಲ, ಅಲ್ಲೂ ಕೂಡ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕೋಬೇಕಾಗತ್ತೆ. ಟೋಟಲಿ 3 ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕೋತಾ ಇದ್ದೀನಿ. ಕುಚ್ಚು ಕಟ್ಟಕ್ಕೆ ನಿಮಗೆ ಇಷ್ಟ ಇದ್ದರೆ ಇಲ್ಲಿ ಕುಚ್ಚು ಕಟ್ಟಕ್ಕೆ ಪ್ರಾವಿಷನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 3 ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ನೀಡಲ್ ಮೇಲೆ ದಾರಾನ ಸುತ್ತಕೊಂಡು ಒಂದು ಡಬಲ್ ಕ್ರೋಶೆನ ಹಾಕೋತೀನಿ. 2 ರಿಂಗನ್ನು ಒಂದು ಸರಿ ಲಾಕ್ ಮಾಡಿ ಇನ್ನೆರಡು ರಿಂಗನ್ನು ಇನ್ನೊಂದು ಸರಿ ಲಾಕ್ ಮಾಡ್ಕೋತೀನಿ. ಈಗ ಇದಕ್ಕೆ ಪಿಕಾಟ್ನ ಹಾಕೋತಾ ಇದ್ದೀನಿ. 2 3 3 ಚೈನನ್ನು ಹಾಕಿ ನಾವು ಹಾಕಿರೋ ಡಬಲ್ ಕ್ರೋಶೆಗೆ ಒಂದು ಪಿಕಾಟನ್ನು ಹಾಕೋತೀನಿ. ನಾನಿಲ್ಲಿ ಡಬಲ್ ಕ್ರೋಶೆಯನ್ನು ಹಾಕೋತಾ ಇದ್ದೀನಲ್ಲ, ನೀವು ಬೇಕಾದ್ರೆ ಇಲ್ಲಿ ಟ್ರಿಬಲ್ ಕ್ರೋಶೆಯನ್ನು ಕೂಡ ಹಾಕೋಬೋದು. ಅಂದರೆ ನೀಡಲ್ ಮೇಲೆ 2 ಸರಿ ದಾರ ಸುತ್ಕೋಬೇಕಾಗತ್ತೆ ಅಷ್ಟೇ. 2 ಸರಿ ದಾರನ ಸುತ್ತಕೊಂಡು 2 ರಿಂಗನ್ನು ಒಂದು ಸರಿ ಲಾಕು, ಇನ್ನೆರಡು ರಿಂಗನ್ನು ಒಂದು ಸರಿ ಲಾಕು, ಮತ್ತು ಇನ್ನೆರಡು ರಿಂಗನ್ನು ಒಂದು ಸರಿ ಲಾಕು, 3 ಸರಿ ಲಾಕ್ ಮಾಡಿಕೊಂಡ್ರೆ ಅವಾಗ ಅದು ಟ್ರಿಪಲ್ ಕ್ರೋಶೆ ಆಗುತ್ತೆ. ಆ ಥರ ಟ್ರಿಪಲ್ ಕ್ರೋಶೆನೂ ಬೇಕಾದ್ರೆ ನೀವು ಇಲ್ಲಿ ಹಾಕೋಬೋದು. ಡಿಸೈನ್ ಸ್ವಲ್ಪ ಬ್ರಾಡಾಗಿ ದೊಡ್ಡದಾಗಬೇಕು ಅಂದರೆ. ಸೊ ಇಲ್ಲಿ ನಾನು ಮತ್ತೆ ಡಬಲ್ ಕ್ರೋಶನೇ ಹಾಕ್ತಾ ಇರೋದ್ರಿಂದ 7 ಸಾರಿ ಡಬಲ್ ಕ್ರೋಶೆನ ಹಾಕೋತೀನಿ. ಫಸ್ಟು ಆರ್ಚ್ಗೂ ಕೂಡ ನಾನು 7 ಡಬಲ್ ಕ್ರೋಶ ವಿತ್ 7 ಪಿಕಾಟನ್ನು ಹಾಕಿದ್ದೀನಲ್ಲ, ಇಲ್ಲೂ ಕೂಡ 7 ಡಬಲ್ ಕ್ರೋಶ ಮತ್ತು 7 ಪಿಕಾಟನ್ನು ಹಾಕಿ ಬೀಡ್ ಆದಮೇಲೆ ಎರಡು ಸಿಂಗಲ್ ಕ್ರೋಶೆ ಪಕ್ಕದಲ್ಲಿ ಎರಡು ಚೈನ್ ಇರುತ್ತಲ್ಲ, ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಅಲ್ಲಿ ಸ್ವಲ್ಪ ಬೀಡ್ ಮೇಲೆ ಡಿಸ್ಟೆನ್ಸ್ ಜಾಸ್ತಿ ಆಗೋದ್ರಿಂದ ಒಂದು ಚೈನನ್ನು ಕೂಡ ನಾನು ಹಾಕ್ಕೊಂಡು ಆಮೇಲೆ ಲಾಕ್ ಮಾಡ್ಕೋತೀನಿ. ಸೊ ಈಗ ಲಾಸ್ಟ್ ಹಾಕ್ತಾಯಿದ್ದೀನಿ. ಇದು ಸಿಕ್ಸ್ತ್ ಡಬಲ್ ಕ್ರೋಶೆಗೆ ಪಿಕಾಟ್ ಹಾಕ್ತಾಯಿದ್ದೀನಿ. ಈಗ ಲಾಸ್ಟ್ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಇದ್ದೀನಿ. 7 ಡಬಲ್ ಕ್ರೋಶೆಗೆ ಪಿಕಾಟ್, 3 ಚೈನ್ ಹಾಕಿ ಪಿಕಾಟನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ಸೊ ಈ ರೀತಿ ಮತ್ತೆ 2 ಚೈನ್ ಹಾಕಿದಾಗ ಈ ಥರ ಬರುತ್ತೆ. ಡಿಸೈನ್ ಫುಲ್ಲು ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ನಾನಿಲ್ಲಿ ಕುಚ್ಚು ಕಟ್ಟೋದಕ್ಕೆ ಮಧ್ಯದಲ್ಲಿ ಪ್ರಾವಿಷನ್ ಮಾಡಿದ್ದೀನಿ. ಈ 2 ಆರ್ಚ್ ಮಧ್ಯದಲ್ಲಿ 3 ಚೈನ್ ಏನು ಹಾಕ್ಕೊಂಡಿದ್ದೀವಿ ಅಲ್ಲಿ ಕುಚ್ಚು ಕಟ್ಕೋಬೋದು. ನಾನಿಲ್ಲಿ ಕುಚ್ಚು ಕಟ್ಟಿಲ್ಲ, ಹಾಗೆ ನಿಮಗೆ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನೀವು ಒಂದು 450 to 550 ಒಳಗಡೆ ನೀವು ಚಾರ್ಜ್ ಮಾಡ್ಬೋದು. ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸಜೆಷನ್ಗಳನ್ನ ತಿಳಿಸಿ. ಹಾಗೆ ಬೆಲ್ ಐಕಾನನ್ನು ಒತ್ತಿ ನನ್ನ ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for watching. Keep watching.